ಬಾರೆ. ಸಹಿಸೆನು ವೀರಹವ ವಾರಣಗಮನೆಯೇ, ಸಹಿಸೇನು ವೀರಹವ ವಾರಣಗಮನೆಯೇ, ವಾರಣಗಮನೆಯೇ, ಮಗ ವಾರಣಗಮನೆ ತೋಳಿ ನಿಂದೆಲ್ಲ ಬಿಗಿದಪ್ಪಿ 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 ಮುದ್ದಿಸು ಜಾಡೆ. ಆ ಸಹಿಸೇನು ವೀರಗವ ವಾರಣಗಮನೆಯೇ, ಸಹಿಸೇನು ವಿರಗವ ವಾರಣ ಗಮನೆಯೇ, ಕಾಮಿನಿರಲ್ಲೇ ಬಾರೆ ಬಾರೆ ಬಾರೆ. ಆ ಆ ಕಾಮಿನಿರಲ್ಲೇ ಬಾರೆ ಸುಕೋಮರ ಬಯಕೆಯಿಲ್ಬಂದೆ ನೀರೇ ನೀರೇ ನೀರೇ.
ಕಾಮಿನಿರನ್ನೇ
ಓಂ ನಮಃ.
ನಾನೇ ನಾನೇ ಮತ್ತೆ ಇಲ್ಲಿದ್ದಾಗ ಓಂ ನಮಃ ಶಿವಾಯ ಯಾಕೆ? ಓ ಪಾರ್ವತಿ, ಪ್ರತಿದಿನವೂ ನನ್ನೊತ್ತಿನಲ್ಲೇ ನೀನಿರುವವಳಾದ್ರೂ ಕೂಡ ಈ ಕ್ಷಣದಲ್ಲಿ ಯಾಕೋ ಬೇರೆ ಸೌಂದರ್ಯವನ್ನು ಕಾಣ್ತಾ ಇದ್ದಿ. ಲೋಕದಲ್ಲಿರುವ ಹೆಮ್ಮಕ್ಕಳೆಲ್ಲ ಕನ್ಯೆಯರೇ, ಆದರೆ ನೀನು ಕಾಮಿನಿರನ್ನೇ. ಹೌದಪ್ಪ, ಹೆಮ್ಮಕ್ಕಳಲ್ಲಿ ರಕ್ತ ಪ್ರಾಯಳು ಯಾಕೋ ಏನು ನಿನ್ನನ್ನು ನೋಡ್ತಾ ಇದ್ದಂತೆ ಅಯ್ಯೋ ಸಹಿಸೆ ವಿರಹ ಜ್ವಾಲೆಯ ಉರಿಯಿಂದ ಬಳಲಿದ್ದೇನೆ. ಉಪಶಮನ ಅಂದ್ರೆ ನಿನ್ನ ನಳಿ ತೋಳುಗಳಿಂದ ನನ್ನನ್ನು ಒಮ್ಮೆ ಬಿಗಿಯಾಗಿ ಅಪ್ಪಿ ಚೆಂದುಟಿಯ ಚುಂಬನ ನೀಡುವ.
ದುರಳಂತಿರದಿ ಪೀಡಿಸುತ್ತಿರೇ
ಆರೆ
ಗಿರಿಜೆ ಯೋಚಿಸಿ.
ನೀವು ನನ್ನ ಗಂಡನ, ನೀನು ನನ್ನ ಗಂಡ ಅಂತಾದ್ರೆ ಅಲ್ಲಿ ಯಾರಾದ್ರೂ ಬರ್ತಾರೆ.
ಆ ಕ್ಷಣದಿ ಶಮಿ ವೃಕ್ಷ ಕ್ಷಣದಿಯೇ
ಹೋಗ್ತೀಯಾ? ಎಲ್ಲಿ ಹೋಗ್ತೀಯ ನೋಡ್ತಾ
ಎಲ್ಲಿ ಅಂತ ನೋಡಿದರೆ ಬಂದು ಶಮಿ ವೃಕ್ಷದಲ್ಲಿ ಅಡಗಿದ್ದಾಳೆ.
ಆ
ಬುಡ ಸಹಿತ ಕಿತ್ತು ಹೋಯ್ತಾನೆ.
ಎಲ್ಲವೋ ದೈತ್ಯ ಕೇಳು ದೈತ್ಯದಿರದೆ, ಎಲ್ಲವೋ ದೈತ್ಯ ಕೇಳು ಎಮ್ಮ ಪುರವನೀಗ ಕಪಟದಿಂದ ದೂತ ನಿನ್ನ ಪದವನೀಗ ರಣದೀರಿಸುವೆ.
ಹಾ
ನೀನು ಅಸುರನಾದರೆ ನಾನು ಅಸುರರಿಗೆಲ್ಲ ದೇವ ಎನ್ನುವುದನ್ನು ಮರೆಯಬೇಡ.
ಹಾ ಹ್ಮ್
ನಿನ್ನ ಕಪಟ ಬೇಡಿದ್ರೂ ನನಗೆ ಅರಿವಾಗದೆ ಹೋದ್ದೇನಲ್ಲ.
ಹಾ
ನಿನ್ನ ಅಹಂಕಾರ ಅನ್ಯಾಯ ಎನ್ನುವುದು ಎಲ್ಲ ಮೀರಿದೆ.
ಹಾ ಹಾ
ಹಾಗಾಗಿ ನಿನ್ನನ್ನು ವಧೆ ಮಾಡುವುದಕ್ಕಾಗಿ ಬಂದಿದ್ದೇನೆ ಈಶ.
ಹಾ ಈಶನು
ಈ ದೈತ್ಯನು ಈಶನು ಈ ದೈತ್ಯನು ಈ ದೈತ್ಯನು ಈ ದೈತ್ಯನು ಎಂಬುದು ದುರದಲ್ಲಿ ಉತ್ತರಿಪೆ ದುರದಲ್ಲಿ ನಿಲ್ಲನು ಎಳಿಬುದು ಸತಿಯನು ಪುರದೆಡೆಯೊಳೆದೈಪೆ.
ಈಶನು ಅಥವಾ ಈ ಅಂಧಕ ದೈತ್ಯನ ಎನ್ನುವ ನಿರ್ಣಯ ಈಗ ಆಗಬೇಕು.
ಹಾ, ಅಲ್ಲಿವರೆಗೆ ಬಂದ್ಯಾ?
ಅದನ್ನ ಲೋಕ ನೋಡಬೇಕು.
ಹಾ, ನೋಡಲಿಕ್ಕೆ
ಆ ಕ್ಷಣವೇ ಶುಷ್ಕರಂತೆ
ಅಸುರರಿಗೆ ದೇವನೂ ಹೌದು, ಹಾಗೆ ಅಸುರ ಹರನೂ ಹೌದು.
ಆ
ಆದರೆ ಅನ್ಯಾಯ ಬೆಸಗುತ್ತಿರುವಂತಹ ಈ ಅಂಧಕನ ಪಾಲಿಗೆ ನನ್ನ ಶೂಲ ಏನು ಮಾಡುವುದಿಲ್ಲ. ಯಾಕೆ?
ಆ
ಹಾ, ಹೊರಬಲದ ವಿಶೇಷ. ಆಯುಧ ಮೊದಲೇ ನನಗಿದ್ರು 11 ದಿನ ನಾರಾಯಣ ಶುಷ್ಕರೇವತಿ ಎಂಬ ಘನತದ ಶಕ್ತಿಯುಳ್ಳ ಆಯುಧವನ್ನು ನನಗೆ ಕೊಟ್ಟಿದ್ದ. ಬಹುಶಃ ಇದಕ್ಕೆ ಇರಬೇಕು. ಅದನ್ನೇ ಶೂಲಕ್ಕೆ ಆಹ್ವಾನಿಸಿ ಇವನು
ದೈವ ದೈವ ಆ ದುರುಳನಿಗೆ ಸುಜ್ಞಾನ ಮೂಡಲು, ದುರುಳನಿಗೆ ಸುಜ್ಞಾನ ಮೂಡಲು, ಹಿಂದೆ ಸಗಿದ ಪಾಪ ಪಾಪ ಕರ್ಮವ ನೆನೆ ನೆನೆ, ಹಿಂದೆ ಸಗಿದ ಪಾಪ ಕರ್ಮವ ನೆನೆ ನೆನೆದು, ಮಾತೆಯನು ಮಾತೆಯನು ಮೋಹಿಸಿದ, ಮಾತೆಯನು ಮೋಹಿಸಿದ ಪಾಪಿಯೇ ತಾನೆನುತ, ಮಾತೆಯನು ಮೋಹಿಸಿದ ಪಾಪಿ ತಾನೆನುತ, ನಾಟ್ಯಶೇಖರನೇ ನಾಟ್ಯ ಶೇಖರನೇ ದಾತನೆಂಬುದ ಮರೆತು ಮರೆತು ನಿಂದಿಯ ತೆರಗೆ ಮೋಕ್ಷವ ಈಯೋ ಹರನೇ, ಮೋಕ್ಷವ ಈಯೋ ಹರನೇ ಶಂಕರನೇ ಹರನೇ, ಪಾವನ ಮೂರ್ತಿಯ ಪಾದ ಕಮಲವ ಪಿಡಿದು ನುತಿಸಿದನು ಖಳನಾಗ. ಜಯ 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 ಜಯ.
ಜಯ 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 ಜಯ.
ಏನು ಆಶ್ಚರ್ಯ ಇದು! ನಾನು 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 ಎಂದು ದೈತ್ಯ ಅಂಧಕನಾಗಿ ಮೆರೆದವ. ಆದರೆ ನನ್ನ ಕಣ್ಣನ್ನೇ ನಾನು ನಂಬಲಾರದ ಸ್ಥಿತಿಗತಿಗೆ ಬಂದು ಹೋದೆನಲ್ಲ. ಎಲ್ಲಿ ನೋಡಿದರಲ್ಲಿ ರಕ್ತದೋಕುಳಿ, ನನ್ನ ಮಾಂಸ ಮಜ್ಜೆಗಳೆಲ್ಲ ಹೊರಿದು ಸಾವಿರ ಪಾಲಾಗಿ ಹೋಗಿವೆ. ಈಗ ನನ್ನನ್ನೇ ನಾನು ನೋಡಿಕೊಳ್ಳುತ್ತಾ ಇದ್ದೇನೆ. ಕೇವಲ ಎಲುಬಿನ ಹಂದರ ಮಾತ್ರ ಉಳಿದಿದೆಯಲ್ಲ. ಎಂತಹ ದುರ್ದೈವಿ, ಎಂತಹ ಪಾಪಿ! ತಂದೆ ತಾಯಂದಿರು ಹತ್ತಿರ ಬಂದು ಮಗನೇ ಅಂತ ಕರೆದಾಗ ಹಾಳಾದ ಹೃದಯ ಒಪ್ಪುವುದಕ್ಕೆ ಮನಸ್ಸನ್ನ ಮಾಡಲಿಲ್ಲ. ಪಾಪಾತ್ಮನಾದೆ, ದುಷ್ಟನಾದೆ. ಏನು ಮಾಡಲಿ? ಯಾಕೆ ಬೇಕು ಇವನಿಗೆ ಜೀವ? ಅಂಧಕನಿಗೆ ಜೀವ ಬೇಕು ಅಪ್ಪ.
ಪಾವನಮೂರ್ತಿಯ ಪಾದ ಕಮಲವ ಪಿಡಿದು ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಮಹಾದೇವಾಯ ತೇ ನಮಃ. ಜಯ ಜಯ ಲೋಕಪಾಲಕ ಮೋಕ್ಷದಾಯಕ ಹರೇ ಮೋಕ್ಷದಾಯಕ ಲೋಕಪಾಲಕ ಮೋಕ್ಷದಾಯಕ ಮಾತೆಯನು ಪೀಡಿಸಿದ ಪಾಪಕ್ಕೆ ಮಾತೆಯನು ಪೀಡಿಸಿದ ಪಾಪಕ್ಕೆ ಎಲ್ಲ ಹೃದಯದ ಮೇಲೆ, ಎಲ್ಲ ಹೃದಯದ ಮೇಲೆ ನಾಟ್ಯವಗೈದು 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 ಅಂದವ ಕಳೆದು ಜ್ಞಾನದ ಜ್ಯೋತಿ ಜ್ಞಾನದ ಜ್ಯೋತಿಯೇ ಬೆಳಗಿಸು ಇಂದೆನು ತಲ್ಲಿ. ನಿನ್ನ ಸೇವಕನಾಗಿ ಬಾಳುವ ಯೋಗ ಕರುಣಿಸು ವರನೇ ಹರೇ.
ಅಪ್ಪ,
ಅಂಧಕ
ತಪ್ಪಾಯಿತು ಎಂದು ಕೇಳಿಕೊಳ್ಳುವಂತಹ ಅರ್ಹತೆಯನ್ನು ಕಳಕೊಂಡ ದುಷ್ಟ ಪಾಪಿ ಮಗನಾಗಿ ನಿಂತು ಬಿಟ್ಟೆ ಅಪ್ಪ.
ಹ್ಮ್ ಹ್ಮ್
ಹುಟ್ಟುವಾಗ ಕಣ್ಣಿಲ್ಲವಂತೆ ನನ್ನ ಪಾಲಿಗೆ, ಆ ಕಣ್ಣನ್ನು ನೀನೇ ಕೊಟ್ಟವನಂತೆ.
ಹಾ ಹ್ಮ್
ಯಾಕಪ್ಪ ನನಗೆ ಕಣ್ಣು ಕೊಟ್ಟೆ ನೀನು?
ಹ್ಮ್
ನಿನ್ನ ಮಗ ಒಬ್ಬ ಕುರುಡನಾಗಿಯೇ ಬೆಳೆದದ್ದಿದ್ರೆ ಇಂತಹ ಲೋಕದಲ್ಲಿ ಪಾತಕಿಯಾಗಿ ಬೆಳೆಯುತ್ತಾ ಇರಲಿಲ್ವೋ ಏನು?
ಹಾ
ಯಾಕಪ್ಪ ಕಣ್ಣನ್ನು ಕೊಟ್ಟೆ?
ಹ್ಮ್
ಕಾಣುವ ಕಣ್ಣು ಬೇರೆ, ನೋಡುವ ಕಣ್ಣು ಬೇರೆ. ಮುಖದಲ್ಲಿ ಇರಬಹುದಾದಂತಹ ನಯನ ದ್ವಯಗಳು ಕೆಟ್ಟದ್ದನ್ನು ಕಾಣ್ತಾವೆ, ಒಳ್ಳೆಯದನ್ನು ಕಾಣ್ತಾವೆ. ಅಪ್ಪ, ಇನ್ನೊಂದು ಕಣ್ಣನ್ನು ಯಾಕೆ ನಿನ್ನ ಮಗನಿಗೆ ಕೊಡಲಿಲ್ಲ? ಅದೇ ಜ್ಞಾನಚಕ್ಷು. ಅಂತಃಕರಣ ಪೂರ್ವಕವಾಗಿ ನೋಡಿದರೆ ಮಾತ್ರ ಯಾವುದು ಸತ್ಯ ಯಾವುದು ಮಿಥ್ಯೆ ಎನ್ನುವುದನ್ನು ತಿಳಿಯುವುದಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಸತ್ಯವನ್ನು ನನ್ನ ಪಾಲಿಗೆ ಕೊಡಲಿಲ್ಲ. ಅಪ್ಪ, ತಪ್ಪಾಯಿತು ಅಂತ ಕಾಲ ಮೇಲೆ ಬಿದ್ದು ಹರಳಾಡ್ತಾ ಇದ್ದೇನೆ, ಯಾಕೆ ಹೀಗೆ ಮಾಡಿದೆ? ಅಲ್ಲದೆ ಇದು ಎಲುಬಿನ ಹಂದರವನ್ನ ಹೊತ್ತು ಯಾಕೆ ನನ್ನಲ್ಲಿ ಈ ಆತ್ಮ ಇರಬೇಕು, ಜೀವ ಇರಬೇಕು?
ಸರಿ,
ಮೋಕ್ಷವನ್ನ ಕರುಣಿಸು, ಸದಾ ನಿನ್ನ ಪಾದ ಸೇವೆ ಮಾಡುವ ಯೋಗವನ್ನ
ಬಿಡದೆ ನುಡಿಸುವ ಅಂಧನನು ಕಾಣುತ್ತ ಶಶಿಧರ ಬಿಡದೆ ನುಡಿಸುವ ಅಂಧನನು ಕಾಣುತ್ತ ಶಶಿಧರ ಮರುಗದಿರು ಎಲೆ ಮಗನೇ ನಿನ್ನೀ ಕಾಯವು ಪೂರ್ವ ನಿಶ್ಚಯವೋ ಅನವರತನಿಯನ್ನು ಪಾದ ಸೇವಕನಾಗಿ ಬಾಳುವ ಯೋಗ ಕರುಣಿಸುವೆ. ಭೃಂಗಿ ಭೃಂಗಿ ನಾಮಕದಿಂದ ಪ್ರಮಥ ಗಣಗಳ ಜ್ಯೇಷ್ಠ ನೀನೆನಿಸಿ ನಾಟ್ಯ ಶೇಖರನಾಗಿ ಮೋಕ್ಷ ಈಯುವೆನು ಈ ತರದಿಯೇ.
ನಿರ್ಮಲಾಂತ್ಯಕರಣದಿಂದ ಸ್ತುತಿ ಮಾಡುತ್ತಾ ಇದ್ದೀಯ ಮಗನೇ.
ಹೌದಪ್ಪ. ಅಪ್ಪ,
ಮದ ಮಾತ್ಸರ್ಯಗಳಿಗೆ, ಕಾಮಕ್ರೋಧಾದಿಗಳಿಗೆ ದೇಹದ ಮಜ್ಜಮಾಂಸಗಳು ಒಂದು ಕಾರಣವಾಗ್ತದೆ, ನೋಡುವ ಕಣ್ಣೂ ಕಾರಣವಾಗ್ತದೆ.
ಹ ಹ ಖಂಡಿತ. ಹ
ಆ ಮಜ್ಜ ಮಾಂಸಗಳೆಲ್ಲವೂ ನಿನ್ನ ದೇಹದಿಂದ ಬೇರ್ಪಟ್ಟಾಗ ನಿನ್ನ ಹೃದಯವೂ ನಿರ್ಮಲವಾಯಿತು, ದೃಷ್ಟಿಯೂ ನಿರ್ಮಲವಾಯಿತು, ನಾಲಿಗೆಯೂ ಶುದ್ಧವಾಯಿತು, ಬುದ್ಧಿಯೂ ಶುದ್ಧವಾಯಿತು.
ಹ ಹ್ಮ್ ಹ ಹೌದಪ್ಪ.
ಹಾಗಾಗಿ ಮಾಡಿದ್ದು ಅಪರಾಧ ಎಂಬ ಅರಿವು ನಿನಗಾಯಿತು.
ಹ್ಮ್ ನಿಜ.
ಬೇಡಿಕೊಳ್ತಾ ಇದ್ದೀಯ, ತಪ್ಪು ನಿನ್ನದೇನು ಇಲ್ಲ ಮಗನೇ.
ಅಂದ್ರೆ
ಇದು ನೀನು ಒಬ್ಬ ನಿಮಿತ್ತ ಮಾತ್ರ. ಹೀಗೆ ನೀನು ಆಗಬೇಕು, ಹೀಗೆ ಬದುಕಬೇಕು, ಹೀಗೆ ಮಾಡಬೇಕು ಎನ್ನುವುದು ಪೂರ್ವ ನಿಶ್ಚಿತವು.
ಹ ಹೌದಾ?
ಬರ್ದವನೇ ಆಗಬಾರ್ದದ್ದು.
ಹಾ
ನೀನು ನಾನು ಎಂತ ಮಾಡಲಿಕ್ಕೂ ಆಗುದಿಲ್ಲ.
ಒಂದು ಸಾರಿ ಬರೆದ ಮೇಲೆ ಆಯ್ತು ಅಲ್ವಪ್ಪ?
ಹೌದು, ಅದು ಹಾಗೆ ಆಡುವುದೇ.
ಸರಿ.
ಹಾಗಾಗಿ ಆಡಿದ್ದೀಯಾ, ಆಡಿಸಿದ್ದೇವೆ, ನೋಡಿದ್ದಾರೆ, ಇನ್ನೂ ನೋಡಿಸ್ತಾರೆ.
ಹ ಹ ಹ ಹ ಅಪ್ಪ,
ಮಗನೇ, ನಿನ್ನ ಮನಸ್ಸು ಶುದ್ಧವಾಗಿದೆ.
ಹ್ಮ್
ಏನು ಮಾಡೋಣ, ಸಂದರ್ಭ ಒಂದರಲ್ಲಿ ನಿನ್ನ ತಾಯಿಯ ಬೆವರಿನಿಂದ ಹುಟ್ಟಿದವನು ನೀನು, ಕುರುಡನಾಗಿ ಹುಟ್ಟಿದವನು.
ಹ ಹ್ಮ್ ಹ ಹ
ನಿನಗೆ ಕಣ್ಣನ್ನು ಜೊತೆಗೆ ಅಜೇಯತ್ವವನ್ನು ಒದಗಿಸಿದವನು, ಜೊತೆಗೆ ನಿನ್ನ ಸಾವಿನ ಸೂಚನೆಯನ್ನು ಹೀಗೆ ಕೊಟ್ಟವನು.
ಹ ಹ್ಮ್
ತಾಯಿಯನ್ನು ಕಾಮಿಸಿದಾಗ ಮರಣ ಬರಲಿ, ಅದು ಯಾರಿಂದ?
ಹ ಹ ಹ
ನನ್ನಿಂದಲೇ ಬರಬೇಕು. ಹೀಗೆಂದೇ ವರ ಕೊಟ್ಟವನು ನಾನು.
ಹ್ಮ್
ಈಗ ನನ್ನಿಂದಲೇ ನಿನ್ನ ದೇಹ ಹೀಗಾಗಿದೆ, ಯೋಚನೆ ಮಾಡಬೇಡ.
ಹ್ಮ್ ಹ
ನಿನಗೆ ಮೋಕ್ಷದಾಯಕ ಅಂತ ಹೇಳಿದೆಯಲ್ಲ, ಮೋಕ್ಷವನ್ನು ಒದಗಿಸುತ್ತೇನೆ.
ಹೌದಪ್ಪ. ಹ
ಮೊದಲು ನೀನು ನನ್ನ ಪ್ರಮಥಗಣಗಳಲ್ಲಿ ಭೃಂಗಿ ಎಂಬ ಹೆಸರಿನಿಂದ ಇದ್ದವ.
ಹ
ಮಧ್ಯಾಂತರದಲ್ಲಿ ಹೀಗೆಲ್ಲ ಆಯಿತು.
ಹ
ಈ ದೇಹಕ್ಕೆ ಮೋಕ್ಷವನ್ನು ಕೊಟ್ಟ ಬಳಿಕ, ಈ ಆತ್ಮಕ್ಕೆ ಮೋಕ್ಷವನ್ನು ಕೊಟ್ಟ ಬಳಿಕ ನಿನಗೆ ಭೃಂಗಿ ಎಂಬ ಹೆಸರನ್ನು ಕೊಟ್ಟು ನನ್ನ ಪ್ರಮಥ ಗಣಗಳಲ್ಲಿ ಶ್ರೇಷ್ಠನು ಜ್ಯೇಷ್ಠನು ಆಗುವಂತೆ ಅನುಗ್ರಹಿಸ್ತೇನೆ.
ಹ ಹ ಹ ಹ ಅಪ್ಪ, ಇದು ನನ್ನ ಹೃದಯ ಎನ್ನುವುದು ಸ್ವಚ್ಛ ಆಗಬೇಕು ಅಂತಾದ್ರೆ ನೀ ಮೆಟ್ಟಬೇಕು ನಿನ್ನ ಮಗನನ್ನ.
ಓ ಹಾ, ಪರಶಿವನ ಸ್ಪರ್ಶ.
ನಾಟ್ಯಗೈದು ನನ್ನನ್ನ ಶುದ್ಧಗೊಳಿಸಿ.
ಹಾ, ಸಿದ್ಧನಾಗು.
ತಗ ತಗಿಟ ತಗ ತಗಿಟ ಧಿತ್ತ ತಗ ತಗಿಟ ತಗ ತಗಿಟ ಆ.
ಅಂಧಕಾಸುರನ ಅವಸಾನವಾಯಿತು. ತಿಳಿಯಬೇಕಾದ ಸತ್ಯ ಎಂದರೆ ದೌಷ್ಟ್ಯ ದುಷ್ಟತನ ಪ್ರಪಂಚದಲ್ಲಿ ಎಷ್ಟೇ ಅಟ್ಟಹಾಸ ಬೀರಿದರೂ ಕೂಡ ಕಡೆಗೆ ಅದನ್ನು ಮೆಟ್ಟು ಬೀಳುವುದು ಸಜ್ಜನಿಕೆ, ಸಾತ್ವಿಕತೆ ಒಳ್ಳೆಯದು ಮಾತ್ರ. ಇದರ ಸತ್ಯವು ಲೋಕಕ್ಕೆ ಅರಿವಾಗಲೆಂದು ಮರೆಯ ಮಹಾಚೇತನವನ್ನು ಪ್ರಾರ್ಥಿಸೋಣ. ಮಂಗಳ ಹಾಡು.
ಮುದ್ದು ಬೆಣ್ಣೆಯ ನೀಡಿ ಮುದ್ದು ಮಾಡುವೆ ನೋಡು, ಸದ್ದಿಲ್ಲದಡಗಿದ ಕೃಷ್ಣನ ತೋರಿಸಮ್ಮ, ಸದ್ದಿಲ್ಲದಡಗಿದ ಶ್ರೀ ಕೃಷ್ಣನ ತೋರಿಸಮ್ಮ, ಮಗನೆಲ್ಲಿ ಹೋದನಮ್ಮ ನಿನ್ನ ಮಗನೆಲ್ಲಿ ಹೋದನಮ್ಮ. ಕೃಷ್ಣ ಓಡೋಡಿ ಕೃಷ್ಣ ಸಿಗಿದೋಡಿ ಕೃಷ್ಣ ಸಿಗದೋಡಿ ಕೃಷ್ಣ ಓಡೋಡಿ ಜಿಗಿದೋಡಿ ಸಿಗದೋಡಿ ಹೋದ ನಮ್ಮ ಮಗನಲ್ಲಿ ಹೋದ ನಮ್ಮ, ಮಗನಲ್ಲಿ ಹೋದ ನಮ್ಮ. ಕೃಷ್ಣ ಓಡೋಡಿ ಕೃಷ್ಣ ಸಿಗಿದೋಡಿ ಕೃಷ್ಣ ಸಿಗದೋಡಿ ಹೋದ ನಮ್ಮ ಮಗನಲ್ಲಿ ಹೋದ ನಮ್ಮ, ಮಗನಲ್ಲಿ ಹೋದ ನಮ್ಮ. ನಿನ್ನ ಮಗನಲ್ಲಿ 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 ಹೋದ ನಮ್ಮ, ಮಗನಲ್ಲಿ ಹೋದ ನಮ್ಮ. ಮೊಸರು ತಿನ್ನುವನೆಂದು ಹೊಸ ಗವನು ತಂದು, ಮೊಸರು ತಿನ್ನುವನೆಂದು ಕೃಷ್ಣ ಕೃಷ್ಣ ಕೃಷ್ಣ. ಮೊಸರು ತಿನ್ನುವನೆಂದು ಹೊಸ ಗವನು ತಂದು, ಮೊಸರು ತಿನ್ನುವನೆಂದು ಹೊಸ ಗವನು ತಂದು, ಹೊಸೆದು ಬಿಗಿಯಲೆಂದು ಮಾಯವಾದಿಯ ನಮ್ಮ, ಹೊಸದು ಬಿಗಿಯಲೆಂದು ಮಾಯವಾದಿಯ ನಮ್ಮ. ಮಂದರ ಗಿರಿಧರ ಸುಂದರ ಮುರಹರ, ಮಂದರ ಗಿರಿಧರ ಸುಂದರ ಮುರಹರ, ಮಂದರ ಗಿರಿಧರ ಸುಂದರ ಮುರಹರ, ಮಂದರ ಗಿರಿಧರ ಸುಂದರ ಮುರಹರ, ಗಂಗಾಧರ ಸಖ ವೆಂಕಟಪತಿ, ಗಂಗಾಧರ ಸಖ ವೆಂಕಟಪತಿ ನಮ್ಮ. ಮಗನೆಲ್ಲಿ ಹೋದ ನಮ್ಮ, ನಿನ್ನ ಮಗನೆಲ್ಲಿಯೋ? ಕೃಷ್ಣ ಓಡೋಡಿ ಕೃಷ್ಣ ಸಿಗಿದೋಡಿ ಕೃಷ್ಣ ಸಿಗದೋಡಿ ಹೋದ ನಮ್ಮ ಮಗನೆಲ್ಲಿ ಹೋದ ನಮ್ಮ. ರಂಗ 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 ಆ ಆ ಆ ರಂಗ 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 ರಂಗ.